ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಇರಬಾರದು ಅಂತಾದರೆ, ಮನೆಯಲ್ಲಿ ಯಾವಾಗಲೂ ಸೌಭಾಗ್ಯ ವೃದ್ಧಿಯಾಗಬೇಕು ಅಂತಾದರೆ ಕೆಲವಿಷ್ಟು ಪದಾರ್ಥಗಳು ನಿಮ್ಮ ಮನೆಯಲ್ಲಿ, ಕೆಲವಿಷ್ಟು ವಸ್ತುಗಳಿರಬಾರದು. ಇದ್ದಾಗ ಮನೆಯಲ್ಲಿ ದರಿದ್ರ ಕಟ್ಟಿಟ್ಟ ಬುಟ್ಟಿ ಆಗ್ಬಿಡತ್ತೆ. ಏನು ಮಾಡಿದ್ರೂ ಸಹ ಏಳಿಗೆ ಆಗ್ತಾ ಇರಲ್ಲ. ಅಂಥದ್ದು ಹಲವಾರು ಇರ್ತದೆ. ನಾನು ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ನಿಮಗೆ 4 ಅಂಥ ಪದಾರ್ಥಗಳಂದ್ರೆ ವಸ್ತುಗಳು ಹೇಳ್ತೇನೆ. ಅದು ನಿಮ್ಮ ಮನೆಯಲ್ಲಿ ಇದ್ದರೆ ಕೂಡಲೇ ಹೊರಗೆ ಬಿಸಾಕಿ, ಹಾಗೂ ಅದು ನಿಮ್ಮ ಮನೆಯಲ್ಲಿ ಇರದಂತೆ ನೋಡಿಕೊಂಡ್ರೆ ಸ್ವಲ್ಪ ಒಳ್ಳೆಯದು, ಮನೆ ಶುದ್ಧವಾಗಿರುತ್ತೆ. ಅದು ಏನು ಆ 4 ವಸ್ತುಗಳು ಅಂತ ಕೇಳಲಿಕ್ಕೆ ಹೋದ್ರೆ, ಮೊದಲನೆಯದು ಹಲಸಿದ ಪದಾರ್ಥಗಳು. ಗೊತ್ತು, ಮನೆಯಲ್ಲಿ ಯಾರ ಮನೆಯಲ್ಲಿ ಹಳಸೋಗಿರೋದು ಯಾರು ಇಟ್ಕೊಂಡಿರ್ತಾರೆ ಅಂತ ನೀವು ಕೇಳಬಹುದು. ಆ ಹಳಸೋಗಿರುವಂಥ ಪದಾರ್ಥ ಏನಾಗುತ್ತೆ, ನೀವು ಒಂದು ದಿವಸ ಆದ ತಕ್ಷಣ ಹಳಸುತ್ತೆ. ನೀವು ವಾಸನೆ ಬಂದು ಮೂಗು ತೆಗಿಯೋಕ್ಕಾಗಲ್ಲ ಅಂದಮೇಲೆ ಅದನ್ನು ಬಿಸಾಕೋದಲ್ಲ ಅಂತ. ಈಗ ಸಿಪ್ಪೆ ಯಾವುದೋ ಒಂದು ಬಾಳೆಹಣ್ಣು ತರಕಾರಿ ಯಾವುದೋ ಸಿಪ್ಪೆ ತೆಗಿತೀರಾ, ಅದನ್ನು ತೆಗೆದು ಒಂದು ಕಡೆ ಹಾಕ್ತೀರಾ. ಅದೇ ರೀತಿಯಲ್ಲಿ ಎಲ್ಲೆಲ್ಲೋ ಒಂದು ಮೊಸರು ಇರುತ್ತೆ, ಅದು ಫ್ರಿಜ್ ಕರೆಂಟ್ ಔಟ್ ಅದು ಹಳಸೋಗ್ಬಿಟ್ಟಿರುತ್ತೆ. ಮತ್ತೆ ಯಾವುದೋ ಒಂದು ಅನ್ನ ಹಳಸೋಗಿರುತ್ತೆ, ಮತ್ತೆ ಏನಾಗುತ್ತೆ, ಕೂಡಲೇ ಅದು ಕ್ಲೀನ್ ಆಗ್ಬಿಡ್ಬೇಕು. ಮನೆಯ ಒಳಗಡೆ ವಾಸ್ತು ಪುರುಷ ಇರ್ತಾನೆ. ವಾಸ್ತು ಪುರುಷನ ಒಂದು ಆ ಮನೆಯ ಇದರೊಳಗಡೆ ನಿಮಗೆ ಯಾವುದೇ ಹಲಸಿದ ಪದಾರ್ಥಗಳು, ಹಾಳಾದ ಪದಾರ್ಥಗಳು ಇರಬಾರದು. ಆಹಾರ ಪದಾರ್ಥಗಳು ಹಲಸಿದ ಮೇಲೆ ಅದು ಮನೆಯಲ್ಲಿ ದರಿದ್ರವನ್ನು ತರ್ತದೆ. ಮನೆಯಲ್ಲಿ ಯಾವ ಮನೆಯಲ್ಲಿ ಹಲಸಿದ ಪದಾರ್ಥಗಳಿರ್ತದೋ ಆ ಮನೆಯಲ್ಲಿ ದರಿದ್ರ ಕಟ್ಟಿಟ್ಟ ಬುತ್ತಿ ಅಂತ. ಸೊ ನಿನ್ನೆ ಮೊನ್ನೆ ಮಾಡಿದ್ದ ಅಡುಗೆ ಎಲ್ಲ ಕೆಲವರು ಹಂಗೆ ಇಟ್ಕೊಂಡು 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 ತಿಂತಾರಲ್ಲ, ಅದು ಖಂಡಿತವಾಗಿ ದರಿದ್ರವೇ, ಅದು ಖಂಡಿತವಾಗಿ ಒಳ್ಳೇದಲ್ಲ. ಸೊ ಅದನ್ನ ಮೊದಲು ನಿಲ್ಲಿಸಿ. ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೇದಲ್ಲ, ಮನೆಯಲ್ಲಿ ಹಲಸಿದ ಪದಾರ್ಥಗಳು ಇದ್ರೂ ಸಹ ಬಹಳ ಕೆಟ್ಟದು. ಆಯ್ತಲ್ವಾ? ಒಳ್ಳೇದಾಗ. ನೆಕ್ಸ್ಟ್ ಎರಡನೇ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ ಒಡೆದ ಕನ್ನಡಿ. ಮನೆಯಲ್ಲಿ ನಿಮಗೆ ಯಾವುದೋ ಕನ್ನಡಿ ಸೈಡಲ್ಲಿ ಒಂಚೂರು ಒಡೆದೋಗಿರುತ್ತೆ, ಅಥವಾ ಹಿಂಗೆ ಉದ್ದಕ್ಕೆ ಸೀಳ್ ಬಿಟ್ಬಿಟ್ಟು ಒಡೆದೋಗ್ಬಿಟ್ಟಿರುತ್ತೆ ಕನ್ನಡಿ. ನಿಮ್ಮ ಮುಖ ಕಾಣ್ತಾ ಇದೆಯಲ್ಲ ಅಂತ ಅದನ್ನೇ ಯೂಸ್ ಮಾಡ್ಕೊಂಡು ಹೋಗ್ಬಿಡೋದು. ನಿಮ್ಮ ಏನೋ ಟಾಯ್ಲೆಟಲ್ಲಿ ಒಂದು ಕನ್ನಡಿ ಇದೆ, ಅದು ಒಡೆದೋಗಿದೆ, ಇರ್ಲಿ ಬಿಡು. ಟಾಯ್ಲೆಟಲ್ಲಿ ಯಾವ ಶೇವಿಂಗ್ ಮಾಡ್ಕೊಳ್ಳೋಣ ಇರ್ಲಿ ಬಿಡು, ಹಾಲಲ್ಲಿ ಇರ್ಲಿ ಬಿಡು, ಬೆಡ್ರೂಮಲ್ಲಿ ಇರ್ಲಿ ಬಿಡು. ಮನೆಯಲ್ಲಿ ಒಡೆದ ಕನ್ನಡಿ ಇರಲೇಬಾರದು. ಯಾವ ಮನೆಯಲ್ಲಿ ಒಡೆದ ಕನ್ನಡಿ ಇರ್ತದೆಯೋ ಅವರ ಕುಟುಂಬದಲ್ಲಿಯೂ ಸಹ ಅದೇ ರೀತಿಯಲ್ಲಿ ಒಡಕಾಗಿರ್ತದೆ. ಒಬ್ರು ಕಂಡ್ರೆ ಇನ್ನೊಬ್ರಿಗಾಗಲ್ಲ, ಒಬ್ರು ಹೇಳಿದ್ದು ಇನ್ನೊಬ್ರಿಗಾಗಲ್ಲ, ದಿನ ಬೆಳಗಾದ್ರೆ ಜಗಳ ಮನಸ್ತಾಪಗಳು. ನೀವು ಮನೆಯೆಲ್ಲ ಹುಡುಕ್ಬಿಡಿ, ಎಲ್ಲಾದ್ರೂ ನಿಮಗೆ ಒಡೆದ ಕನ್ನಡಿ ಕಂಡ್ರೆ ಮೊದಲು ಅದನ್ನ ಬಿಸಾಕ್ಬಿಡಿ ಹೊರಗಡೆ. ಇಲ್ಲ ನಿಮ್ಮ ಕಿಟಕಿಗಳಿಗೆಲ್ಲ ಗ್ಲಾಸ್ಗಳು ಹಾಕಿರ್ತಾರಲ್ಲ, ಅದೇನಾದ್ರು ಸೀಲ್ ಬಿಟ್ಕೊಂಡು ಒಡೆದೋಗಿದ್ರೆ ಅದನ್ನೆಲ್ಲ ಇನ್ ಕಾರ್ಪೆಂಟರ್ ಬಂದು ಅದನ್ನ ತೆಗೆಸಿ ಅದನ್ನ ಚೇಂಜ್ ಯಾವ ಕಾಲ ಬಿಡು ಆಮೇಲೆ ನೋಡೋಣ ಅಂತ ಬಿಟ್ಬಿಡ್ತಿರಲ್ಲ, ಹಾಗೆ ಬಿಡಬೇಡಿ. ಮನೆಯನ್ನೆಲ್ಲ ಜಾಲಾಡ್ಬಿಡಿ. ಎಲ್ಲಾದ್ರೂ ಒಡೆದೋಗಿರೋ ಕನ್ನಡಿ, ಒಡೆದೋಗಿರೋ ಗ್ಲಾಸ್ ಇದೆ ಅಂತ ಆದ್ರೆ ಫಸ್ಟ್ ಅದನ್ನ ಹೊರಗೆ ಬಿಸಾಕಿ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಒಡೆದ ಕನ್ನಡಿ, ಒಡೆದ ಗಾಜು ನಿಮ್ಮ ಮನೆಯಲ್ಲಿದ್ರೆ ಅದು ನಿಮಗೆ ದರಿದ್ರ.
ನೆಕ್ಸ್ಟ್ ಮೂರನೆಯ ಅತಿ ಪ್ರಮುಖವಾದಂಥದ್ದು, ಮೂರನೆಯದು ಆಹಾರ ಪದ್ಧತಿಗಳ ವ್ಯತ್ಯಾಸದಿಂದಲೋ ಅಥವಾ ನೀವು ತಿಳ್ಕೊಳ್ಳುವಂಥದ್ದು ಅಥವಾ ಬೇರೆ ಬೇರೆ ಕಾರಣಗಳಿಂದ ತುಂಬ ಕೂದಲು ಉದುರುತ್ರಿ ನಮ್ದು ಅಂತಿರಲ್ಲ. ಮನೆಯೆಲ್ಲ ಕೂದಲು ಉದುರ್ತಾ ಇದ್ರೆ ಆ ಉದುರದ ಕೂದಲಲ್ಲೇ ಇದೆ ಅಂತ ಆದ್ರೆ ನಿಮಗೆ ದರಿದ್ರ. ನೀವು ಕಸ ಗುಡಿಸಿದ್ರೆ ಒಂದು ಇಷ್ಟು ಕೂದಲು ಬರ್ತದೆ ಅಂತಂದ್ರೆ ಆ ಕೂದಲು ಅಲ್ಲೇ ಇದೆ ಅಂತ ಆದ್ರೆ ನಿಮ್ಮ ಮನೆಯಲ್ಲಿ ಎಷ್ಟೊತ್ತು ಉದುರದ ಕೂದಲು ಇರ್ತದೋ ಅಷ್ಟೊತ್ತು ದರಿದ್ರವೇ. ಒಂದ್ ದಿವಸ ಇರಲಿ, 2 ದಿವಸ ಇರಲಿ, ಒಂದ್ ವಾರ ಇರಲಿ. ಅದಕ್ಕೆ ಹೇಳಿ ಪ್ರತಿ ದಿನ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಕಸ ಗುಡಿಸ್ಬಿಡೋದು ಏನಕ್ಕೆ ಅಂತಂದ್ರೆ ಆ ಕೂದಲುಗಳು ಇರಬಾರ್ದು ಅಂತ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಬಿಡ್ಬೇಕು ಮನೆ. ಯಾಕೆ? ಉದುರಿದ ಕೂದಲುಗಳು ಮನೆಯಲ್ಲೇ ಅಲ್ಲೆಲ್ಲೆಲ್ಲೆಲ್ಲಿ ಬಿದ್ದ್ಬಿಡ್ತು ಅಂತಂದ್ರೆ ಆ ಮನೆಯಲ್ಲಿ ದರಿದ್ರ. ಬರೀ ಕೂದಲಷ್ಟೇ ಅಲ್ಲ, ನಿಮ್ಮ ಉಗುರು ಕೂಡ ಬಂತು. ಉಗುರು ಕಟ್ ಮಾಡೋದು, ಮನೆ ಕುತ್ಕೊಂಡು ಅನ್ಕೊಂಡು ಉಗುರು ಕಟ್ ಮಾಡ್ತಾ ಅಂತ ಅಲ್ಲಿ ಹೋಗಿತಾ ಇರ್ತಾರೆ. ಸೊ ಉಗುರು ಕಚ್ಚಿ ಅಲ್ಲೇ ಉಗಿದ, ಅದನ್ನ ಎತ್ಕೊಂಡೋಗಿ ಹೊರಗೂ ಬಿಸಾಕ್ಲಿಲ್ಲ. ಉಗುರು ಯಾವಾಗಂದ್ರೆ ಅವಾಗ ಕಟ್ ಮಾಡ್ದ. ಸೊ ಆ ಉಗುರು, ಕೂದಲು ಇದನ್ನೆಲ್ಲ ಎಲ್ಲಂದ್ರಲ್ಲಿ ಮನೆಯಲ್ಲಿ ಬಿಸಾಕ್ತಕ್ಕಂಥದ್ದು. ಅದ್ರಾಗ ಕೂದಲು ಉದುರೋಗೋದು ನಿಮ್ಗೆ ಗೊತ್ತಾಗಲ್ಲ ಬಿಡ್ರಿ, ಅಟ್ಲೀಸ್ಟ್ ನೀವು ಕಸ ಗುಡಿಸಿ ಕ್ಲೀನ್ ಮಾಡು ಅಂತನಾರು ಹೇಳ್ಬೋದು. ಉಗುರನ್ನ ನೀವೇ ಕೀಳ್ಬೇಕಾಗತ್ತೆ. ಸೊ ಆದ್ರಿಂದ ಅದನ್ನ ಎಲ್ಲಂದ್ರಲ್ಲಿ ಬಿಸಾಕೋದು, ಕೂದಲು ಎಲ್ಲಂದ್ರಲ್ಲಿ ಉದುರು, ಮನೆ ತುಂಬ ಅಲ್ಲಲ್ಲೂ ಕೂದಲು ಉದುರ್ತಾ ಇದೆ, ಅಡುಗೆ ಊಟ ಮಾಡ್ಬೇಕಾರೆಲ್ಲ ಕೂದಲು ಬರ್ತಾ ಇದೆ ಅಂದ್ರೆ ಅದು ಬೇರೆ ಲಕ್ಷಣ, ಅದು ಮಾಟ ಮಂತ್ರ ಆಗಿದೆ ಅನ್ನೋದರ ಲಕ್ಷಣವಾಗಿರುತ್ತದು. ಆದ್ರಿಂದ ಮನೆಯಲ್ಲಿ ಫಸ್ಟು ಕೂದಲೆಲ್ಲ ಇದ್ರೆ ಕಸ ಗುಡಿಸ್ಬಿಡ್ಬೇಕು. ಉದುರಿದ ಕೂದಲು ಕಣ್ಣು ಮುಂದೆ. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಹಂಗೆ ತೆಗೆ ತೆಗೆ ಸುತ್ತ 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 ಅಲ್ಲೇ ಇಟ್ಟಿರ್ತಾರೆ, ಸುತ್ತ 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 ಅಲ್ಲೇ ಇಟ್ಟಿರೋದು. ಯಾರೋ ಕೂದಲು ವ್ಯಾಪಾರಿ ಬಂದ್ರು ಅಂತ ಅದನ್ನ ಕೂದಲು ಮಾರಾಟ ಮಾಡೋಕ್ಕೆಲ್ಲ ಹೋಗ್ತಾರೆ. ದರಿದ್ರದ ಲಕ್ಷಣ ಅದ ಅಂತೆಲ್ಲ ಮಾಡಬಾರ್ದು, ಖಂಡಿತವಾಗಿ ಮಾಡಬಾರ್ದು. ಕೂದಲು ಉದುರು ಫಸ್ಟ್ ತೆಗೆದು ಹೊರಗೆ ಬಿಸಾಕ್ಬಿಡ್ಬೇಕು. ಕೂದಲನ್ನ ಶೇಖರಣೆ ಮಾಡಿ ಇಟ್ಕೊಳ್ಬಾರ್ದು. ಕೆಲವರು ಹರಕೆಗೆ ಇಟ್ಕೊಳ್ತಾರೆ. ಇವಾಗ ಯಾರೋ ತಿರುಪತಿಗೆ ಹೋಗ್ತಾರೆ, ಹೆಂಗಸರುಗಳು ಕೆಲವಷ್ಟು ಮಾಡ್ತಾರೆ, ತಿರುಪತಿಗೆ ಹೋಗ್ಬೇಕು, ಅಲ್ಲಿಗೆ ಹೋದಾಗ ಇದಾಕಾಗಲ್ಲ ಅಂತ ಹೇಳ್ಬಿಟ್ಟು ಕೂದಲು ಬಾಚದಾಗೆಲ್ಲ ಬಂದಿದ್ದೆಲ್ಲ ಸುತ್ತ ಸುತ್ತ ಕಂಟು ಕಟ್ಟಿ ಇಡ್ತಾರೆ. ಅದನ್ನ ತಗೊಂಡೋಗಿ ದೇವರ ಹೆಸರು ಹೇಳಿ ತೆಗೆದಿಟ್ಕೊಳ್ಳುವಂಥದ್ದು ಪ್ರಶ್ನೆ ಬೇರೆ. ಅದು ಹೊರತುಪಡಿಸಿ ಮನೆಯಲ್ಲೆಲ್ಲ ಕೂದಲು ಉದುರ್ಕೊಂಡಿತ್ತು ಅಂತ ಆದ್ರೆ ಖಂಡಿತವಾಗಿ ಆ ಮನೆಯಲ್ಲಿ ದರಿದ್ರವೇ. ಅದರಿಂದ ದರಿದ್ರ್ಯ ಹೊರಗೆ ಹೋಗ್ಬೇಕಾ, ಮನೆಯೆಲ್ಲ ಕ್ಲೀನಾಗಿ ಇಟ್ಕೊಳ್ಳಿ, ಕೂದಲು ಉದುರ್ದಂಗೆ ನೋಡ್ಕೊಳ್ಳಿ. ಆಹಾರ ಸೇವೆ ನೀವು ಕೂದಲು ಉದುರ್ದಂಗೆ ನೋಡ್ಕೋಬೇಕು. ನೀವು ಕೂದಲು ಉದುರ್ತಾನೇ ಇರ್ತದೆ ಅಂದ್ರೆ ನಿಮ್ಮ ಆಹಾರ ಸರಿ ಇಲ್ಲ ಅಂತ ಅರ್ಥ. ಆಯುರ್ವೇದ ಡಾಕ್ಟರ್ನ ಭೇಟಿ ಮಾಡಿ ನಿಮ್ಮ ಪಾಚನ ಕ್ರಿಯೆಯನ್ನು ಸರಿ ಮಾಡ್ಕೊಳ್ಬೇಕು. ಅಂದ್ರೆ ಆಹಾರ ಊಟ ಮಾಡಿದ್ ಸರಿಯಾಗಿ ಜೀರ್ಣ ಆಗೋಂಗೆ ನೋಡ್ಕೊಳ್ಬೇಕು. ಎಸ್, ನೆಕ್ಸ್ಟ್ ನಾಲ್ಕನೆಯ ವಸ್ತು, ಇದು ಸಹ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ಬಿಡ್ತೀರ ನೀವು. ಏನಪ್ಪಾ ಅಂದ್ರೆ ಹಳೇ ತುಕ್ಕಿಡಿದಿರುವ ಕಬ್ಬಿಣ, ಅದು ನಿಮಗೆ ಶನಿಯನ್ನು ತಂದ್ಬಿಡತ್ತದು. ಆಯ್ತಾ? ಮನೆಯಲ್ಲಿ ಹಳೆ ಕಬ್ಬಣ ಬಂದ ತಕ್ಷಣ ಅವ್ನು ತೂಕ ಹಾಕೊಂಡ್ ತಗೊಬರ್ತಾನೆ ಅಂತ ಯಾವುದೋ ಕಬ್ಬಿಣದ ಚೇರ್ ಮುರಿದೋಯ್ತು, ಅದನ್ನ ಮಡ್ಚ್ದ ಅಲ್ಲೇ ಮೇಲಿಟ್ಟ. ಪ್ಲಾಸ್ಟಿಕ್ಕು ಬಂದ್ಬಿಡ್ತು ಅದರಲ್ಲಿ, ಪ್ಲಾಸ್ಟಿಕ್ ಚೇರ್ ಕಾಲ್ ಮುರಿದೋಯ್ತು, ಅದನ್ನ ಹಂಗೇ ಇಟ್ಟ. ಆ ಹಳೆ ಸಾಮಾನ್ ಪಾತ್ರದವನು ಕೂಗಿ ನಿಮ್ಮ ಮನೆ ಮುಂದೆ ಬರೋ ತನಕ ಅದು ಅಲ್ಲೇ ಇರ್ತದೆ.
ಹಳೆ ಕಬ್ಬಣ ಅಲ್ಲೇ ಇರ್ತದೆ, ರಸ್ಟ್ ಹಿಡಿದೋಗಿರುವ, ತುಕ್ಕು ಹಿಡಿದಿರುವ ಹಳೆಯ ಕಬ್ಬಣ ನಿಮ್ಮ ಮನೇಲಿ ಹಂಗೇ ಇತ್ತು ಅಂತ ಆದ್ರೆ ಖಂಡಿತವಾಗಿ ನಿಮ್ಗೆ ದರಿದ್ರವೇ ಅದು. ಎಲ್ಲಿ ತನಕ ಅಂತ ಹೇಳ್ತೀನಿ ಕೇಳಿ, ನಿಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಿರಲ್ಲ, ಮೇಲ್ಗಡೆ ನೀವು ಒಂದಿಷ್ಟು ಕಬ್ಬಿಣದ ಇದನ್ನ ಹಾಕಿ ಹಂಗೆ ಬಿಟ್ಬಿಟ್ಟಿರ್ತೀರಲ್ಲ, ಅದು ಹಂಗೆ ರಸ್ಟ್ ಹಿಡ್ಕೊಂಡು ಹೋಗ್ತಾ ಇರುತ್ತಲ್ಲ, ಅದು ನಿಮಗೆ ದರಿದ್ರವೇ. ಅಟ್ಲೀಸ್ಟ್ ಅದಕ್ಕೆ ಪೇಂಟ್ ಮಾಡಾರು ಇಡಿ ಆ ಕಬ್ಬಣಕ್ಕೆ, ಅದು ಮನೆಯ ಒಂದು ಭಾಗವಾಗಿರೋದ್ರಿಂದ ಅದನ್ನ ಅಟ್ಲೀಸ್ಟ್ ಪೇಂಟ್ ಮಾಡಿ. ಅದು ಹಂಗೆ ತುಕ್ಕಿಡಿತಾ ಇದೆ ಅಂತ ಆದ್ರೆ ನಿಮಗೆ ವಾಸ್ತು ದೋಷವನ್ನು ಕ್ರಿಯೇಟ್ ಮಾಡ್ತಾ ಇರುತ್ತದು. ಸೊ ಮನೆಯಲ್ಲಿ ಹಳೆಯ ತುಕ್ಕಿಡಿದಿರುವ ಕಬ್ಬಿಣ ನಿಮ್ಮ ಮನೆಯಲ್ಲಿ ಇದೆ ಅಂತ ಆದ್ರೆ ಫಸ್ಟ್ ಹೊರಗೆ ಬಿಸಾಕ್ಬಿಡಿ ಅದನ್ನ. ಅಥವಾ ನೀವು ಬಿಟ್ ಹೊರಗಡೆ ಏನಕ್ಕೆ ಬಿಸಾಕ್ತಾರೆ, ತೂಕಕ್ಕೆ ಕೊಡ್ತೀನಿ ಅಂದ್ರೆ ನೀವೇ ಆ ಹಳೆ ಕಬ್ಬಣ ಪಾತ್ರೆ ತಗೊಂಡು ಹೋಗೋನ್ ಬರೋ ತನಕ ಕಾಯ್ಬೇಡ್ರಿ, ನೀವೇ ತಗೊಂಡೋಗಿ ಕೊಟ್ಬಿಡ್ರಿ, ಗೊತ್ತಾಯ್ತಾ? ಸೊ ಅದನ್ನೆಲ್ಲ ಮಾಡಬೇಡಿ. ಈ 4 ಪದಾರ್ಥಗಳು ನಿಮ್ಮ ಮನೆಯಲ್ಲಿ ಇದೆ ಅಂದ್ರೆ ಕೂಡಲೇ ಅದನ್ನು ಹೊರಗೆ ಬಿಸಾಕಿ, ಖಂಡಿತವಾಗಿ ಅದನ್ನು ಮನೆಯಲ್ಲಿ ಇಟ್ಕೊಳ್ಬೇಡಿ. ಆದಷ್ಟು ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಅದೃಷ್ಟವಿರ್ತದೆ. ಸಂಧ್ಯಾಕಾಲದಲ್ಲಿ ಮಲಗುವಂಥದ್ದು, ಸಂಧ್ಯಾಕಾಲದಲ್ಲಿ ಸೂರ್ಯಾಸ್ತದ ಕಾಲ ಹಾಗೂ ಸೂರ್ಯೋದಯದ ಕಾಲದಲ್ಲಿ ನೀವು ಮಲ್ಕೊಂಡಿದ್ರೆ ದರಿದ್ರ. ಮನೆಯ ಬಾಗಿಲು ಆ ಸಮಯದಲ್ಲಿ ಹಾಕಿ ಪ್ರಧಾನ ಬಾಗಿಲು ಹಾಕೊಂಡಿದ್ರೆ ದರಿದ್ರ. ಮನೆಯ ವಾಸ್ತು ಬಾಗಿಲಲ್ಲಿ ಗಲೀಜು ಬಿದ್ಕೊಂಡಿದ್ರೆ, ವಾಸ್ತು ಬಾಗಿಲು ಪಕ್ಕದಲ್ಲೇ ಚಪ್ಪಲಿ ಬಿಡ್ತೀರ ನೀವು ಅಂತಾದ್ರೆ ದರಿದ್ರ. ಮನೆಯನ್ನ ಶುದ್ಧವಾಗಿಟ್ಕೊಳ್ಬೇಕು, ಗೊತ್ತಾಯ್ತಲ್ವಾ? ಇನ್ನೂ ಹಲವಾರು ವಿಚಾರಗಳಿದ್ದಾವೆ, ಇದೇ ರೀತಿಯಲ್ಲಿ ವಿಡಿಯೋ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅವಾಗ ಯಾವಾಗ ವಿಡಿಯೋ ಬಂದಿದೆ ಅನ್ನೋದು ಗೊತ್ತಾಗ್ತದೆ. ಖಂಡಿತವಾಗಿ ಒಳ್ಳೇದಾಗಲಿ. ವೈಯಕ್ತಿಕ ಜಾತಕ ಬೇಕಾದ್ರೆ ಒಂದ್ಸಲ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಮ್ಮಲ್ಲಿ ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬಹುದು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.